ಎಲ್ಲರಿಗೂ ನಮಸ್ಕಾರ. ಬಿಸಿಲು ಕಾಲ ಹೋಗಿ ಮಳೆಗಾಲ ಬರ್ತಾ ಇದೆ. ಈಗ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗುವ ಸಮಯ. ನಾವು ನಮ್ಮ ಆಂತರಂಗಿಕ ಪ್ರತಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕೂ ಅತಿ ಮುಖ್ಯವಾದ ಅಂಶಗಳು ನಾವು ಈಗಾಗಲೇ ಎಷ್ಟೋ ಸತಿ ಹೇಳಿದ್ದೀವಿ, ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ತುಂಬಾ ಜನ ನಮ್ಮ ಕ್ಲಿನಿಕ್ಕಲ್ಲಿ ಚಿಕ್ಕ ಮಕ್ಕಳು, ದೊಡ್ಡವರು Dengue ಅಂತ ಭಯಾನಕ ರೋಗಗಳಿಂದ ಬರ್ತಾ ಇದ್ದಾರೆ. ಇನ್ಫೆಕ್ಷನ್ ಆಗೋಕ್ ಮುಂಚೆ ನಿಮ್ಮ ಪ್ರತಿರೋಧಕ ಶಕ್ತಿ ಜಾಸ್ತಿ ಆಗೋದಕ್ಕೆ ಬೇಕಾಗಿದ್ದ ಕಷಾಯಗಳು ಸಪ್ತಪತ್ರ ಕಷಾಯಗಳು. 1 ಗರಿಕೆ, 2 ತುಳಸಿ, 3 ಅಮೃತಬಳ್ಳಿ, 4 ಬಿಲ್ಪತ್ರೆ, 5 ಹೊಂಗೆ, 6 ಬೇವು, 7 ಅರಳಿ. ಇದೇ ಕ್ರಮದಲ್ಲಿ ನೀವು 2 ದಿವಸಕ್ಕೊಮ್ಮೆ ಬದಲಾವಣೆ ಮಾಡುತ್ತಾ 14 ದಿವಸ ಈ ಕಷಾಯಗಳನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಬೆಳಗ್ಗೆ ಹಾಲೊಟ್ಟೆಯಲ್ಲಿ ಕುಡಿಯಬೇಕು. ಮತ್ತೆ ಇನ್ನೊಂದು ಸರಣಿಯಲ್ಲಿ 14 ದಿವಸ, ಒಟ್ಟಾರೆ 28 ದಿವಸ ಈ ಕಷಾಯಗಳನ್ನ ಕ್ರಮಬದ್ಧವಾಗಿ ಕುಡಿದರೆ ನಿಮಗೆ ಯಾವ ಸಾಂಕ್ರಾಮಿಕ ರೋಗ ಬರುವುದಿಲ್ಲ. ಇದು ಸಾವಿರಾರು ಜನ ನಮ್ಮ ಕ್ಲಿನಿಕ್ ಅಲ್ಲಿ ಬರುವವರು ಸಾಧನೆ ಮಾಡ್ತಾ ಇದ್ದಾರೆ, ಯಾವ ರೋಗವೂ ಇಲ್ಲದೆ ಆರಾಮಾಗಿದ್ದಾರೆ. ಎಲ್ಲರೂ ಇದನ್ನ ಸಾಧನೆ ಮಾಡ್ರಿ. ಇನ್ನೊಂದು ವಿಷಯ, ಈಗಾಗಲೇ ನಿಮಗೆ ಇನ್ಫೆಕ್ಷನ್ ಆಗಿದೆ, ಸಾಂಕ್ರಾಮಿಕ ರೋಗ ಬಂದಿದೆ ಅಂತ ಅನ್ನುವುದಾದ್ರೆ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾ ನೀವು ತಗೋಬೇಕಾಗಿದ್ದ ಕಷಾಯಗಳು ಬೆಳಗ್ಗೆ ಅಮೃತಬಳ್ಳಿ, ಮಧ್ಯಾಹ್ನ ಪಾರಿಜಾತ, ಸಾಯಂಕಾಲ ಪಪ್ಪಾಯ ಎಲೆ. ಈ ಮೂರು ಕಷಾಯಗಳನ್ನು ನೀವು ಸೇವನೆ ಮಾಡೋದ್ರಿಂದ ನಿಮಗೆ ಜ್ವರಗಳು ಇಂದ ಬರ್ತಕ್ಕಂಥ ಅಡ್ಡ ಪರಿಣಾಮಗಳು ಇಲ್ಲದೆ ಮತ್ತು ನಿಮ್ಮ ತಪಾಸಣೆ ಫಲಕಾರಿಯಾಗೋದಕ್ಕೆ ತುಂಬಾ ಸಹಕಾರಿಯಾಗತ್ತೆ.